Hi hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತಿನ ರೊಟೀನ್ ಯಾವ ಥರ ಹೋಗ್ತೈತೆ ಅನ್ನೋದು ತೋರಿಸ್ತೀನಿ, ಸ್ಕಿಪ್ ಮಾಡಿದೆ ಅಂತ ನೋಡ್ಕೊಂಬರ್ರಿ. ಫ್ರೆಂಡ್ಸ್, ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಮತ್ತು ಯಾರಾದರೂ ಹೊಸೊಬ್ಬರು ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನ್ನೆಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಸಿಗ್ತೈತಿ ಅಂತ ವಿಡಿಯೋ ಸ್ಕಿಪ್ ಮಾಡಿದೆ ಅಂತ ನೋಡ್ಕೊಂಬರ್ರಿ ಪ್ಲೀಸ್ ಪ್ಲೀಸ್. ಇವತ್ತು ಬೆಳಗ್ಗೆ ನಾಷ್ಟ ಮಾಡ್ಬೇಕಂತಂದು ಇವತ್ತು ನನ್ನ ಮಗಳ ಬರ್ತಡೇನೂ ಐತಿ, ಹಂಗಾಗಿ ವಿಶೇಷವಾಗಿ ಇವತ್ತು ನಾನು ಪಾಸ್ತಾ ಮಾಡತ್ತೀನಿ. ಅವಳಿಗೆ ಏನು ಇಷ್ಟ ಎಲ್ಲ ಮಾಡತ್ತೀನಿ. ಅವಳು ಮಮ್ಮಿ ಪಾಸ್ತಾ ಮಾಡು ಅಂತಂದಿದ್ಲು, ಅದಕ್ಕೆ ಪಾಸ್ತಾ ಮಾಡಿದ್ದೆ. ಮೊನ್ನೆ ಸಂಡೇ ತಂದಿದ್ದೀವಿ ಐತಾರ ದಿನ. ಈಗ ನೋಡಿರಿ, ಎರಡು ಥರ ಅದಾವೆ, ಸ್ಪ್ರಿಂಕಲ್ಸ್ ಪಾಸ್ತಾ ಒಂದು ಅದಾವೆ, ಆಮೇಲೆ ನಾರ್ಮಲ್ ಪಾಸ್ತಾ. ಎರಡೂ ನಾನು ಈಗ ಎಣ್ಣೆ ಸ್ವಲ್ಪ ಎಣ್ಣೆ ನೀರು ಹಾಕಿ ಕುದ್ಸೋಕೆ ಇಟ್ಟಿದ್ದೆಲ್ಲ ಈಗ ಅದ್ರೊಳಗೆ ಹಾಕೀನಿ. ಹಾಕಿ ಈಗ ಇದು ಕುದಿಯಕ್ಕೆ ಬಿಡಬೇಕು. ಒಂದು ಐದರಿಂದ ಹತ್ತು ನಿಮಿಷ ಕುದಿಬೇಕದು. ಕುದ್ಮೇಲೆ ಆಮೇಲೆ ಸೋಸ್ಕೋಬೇಕು. ಈಗ ಕುದಿಯಕ್ಕೆ ಇಟ್ಟಿನಿ ನೋಡಿರಿ. ಈಗೆಲ್ಲ ಈ ಥರ ಕುದ್ದದ ನೋಡಿರಿ. ಕುದ್ದಿದ ಮೇಲೆ ಈಗ ಸ್ವಲ್ಪ ನೋಡಿಕೊಂಡೆ, ಅಂದ್ರೆ ಸಾಫ್ಟ್ ಆಗ್ಯಾವ ಇಲ್ಲ ಅಂತ ನೋಡಿದೆ. ಸಾಫ್ಟಾಗಿದ್ದು ಇನ್ನು ತೆಗೆದು ಒಂದು ಚಾಣಿ ತೊಗೊಂಡು ಚಾಣಿಸ್ಕೊಂಡು ಬರ್ತೀನಿ. ಕೆಳಗೊಂದು ಬೊಗಣಿಟ್ಟು ಈಗ ಚಾಣಿ ಇಟ್ಟೀನಿ. ಈಗ ಇದನ್ನು ಸೋಸ್ಕೊಳ್ತೀನಿ. ಸೋಸ್ಕೊಂಡು ಸ್ವಲ್ಪ ನೀರು ಬಸಿಲಿಕ್ಕೆ ಬಿಟ್ಟು ಆಮೇಲೆ ನಾನು ಈ ಕಡೆ ಉಳ್ಳಾಗಡ್ಡಿ ಟೊಮೆಟೊ ಹೋಳ್ಕೊಂಡು ಬರ್ತೀನಿ. ಈಗ ಇದನ್ನು ಸ್ ಎಲ್ಲ ನೀರೆಲ್ಲ ಅದರೊಳಗೆ ನೀರೆಲ್ಲ ಹೋಗಲಿ. ಹೋಗೋ ತನಕ ನಾನು ಈ ಕಡೆ ಉಳ್ಳಾಗಡ್ಡಿ ಟೊಮೆಟೊ ಹೋಳ್ಕೊಂಡು ರೆಡಿ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಇಲ್ಲಿ ನಾನು ಉಳ್ಳಾಗಡ್ಡಿ ಟೊಮೆಟೊ ಹೋಳ್ಕೊಂಡು ಬಂದು ಒಗ್ಗರಣೆ ಹಾಕತ್ತೀನಿ. ಈಗ ಒಂದು ಪ್ಯಾನ್ ಇಟ್ಟೀನಿ. ಪಾನ್ ಪ್ಯಾನಿಗೆ ಎಣ್ಣೆ ಮತ್ತು ಜೀರಿಗೆ ಸಾಸಿವೆ ಹಾಕಿ ಉಳ್ಳಾಗಡ್ಡಿ ಹಾಕೀನಿ. ನಾನು ಮೀಡಿಯಮ್ ಸೈಜ್ದು ಮೂರು ಉಳ್ಳಾಗಡ್ಡಿ ತೊಗೊಂಡೀನಿ. ದಪ್ಪಂದು ಇಲ್ಲ, ಈ ಕಡೆ ಸಣ್ಣನೂ ಇಲ್ಲ, ಮೀಡಿಯಮ್ ಸೈಜಿದ್ದು ಮೂರು ಉಳ್ಳಾಗಡ್ಡಿ ತೊಗೊಂಡು ಈಗ ಈ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳತ್ತೀನಿ. ಉಳ್ಳಾಗಡ್ಡಿ ಆದಮೇಲೆ ಇದಕ್ಕೆ ಒಂದೆರಡು ಅಂದ್ರೆ ಎರಡು ಎರಡು ಮೀಡಿಯಮ್ ಸೈಜು ಟೊಮೆಟೊ ಹಾಕ್ಕೊಳತ್ತೀನಿ. ಹಸಿ ಬಟಾಣಿದಿದ್ರೆ ಹಾಕ್ಕೋಬೋದು, ಹಸಿ ಬಟಾಣಿ ಇದ್ದಿದ್ದಿಲ್ಲ ಅಂದು ನಾನು ಹಾಕಿಲ್ಲ. ಆನಂತರ ಇದನ್ನು ಟೊಮೆಟೊನ ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಚಲೋ ಆಗ್ತೈತಿ. ನಾ ಇದು ಫಸ್ಟ್ ಟೈಮ್ ಮಾಡಿದ್ದು, ಹೆಂಗೆ ಆಗ್ತೈತೇನೋ ಅಂತ ಅಂದ್ಕೊಂಡಿದ್ದೆ. ನನಗರ ಟೇಸ್ಟ್ ಮಸ್ತಾಗಿತ್ತು. ನನ್ನ ಮಗಳು ಮಮ್ಮಿ ಇನ್ನೊಂದು ಪ್ಯಾಕೆಟ್ ತರಬೇಕಾಗಿತ್ತು ನೋಡು ಅಂತ ಅನ್ನತ್ತಿದ್ಲು. ನೆಕ್ಸ್ಟ್ ಮತ್ತೆ ಯಾವಾಗಾರ ತಂದ್ರೆ ಮಾಡೋಣವ ಅಂತಂದು. ಆಮೇಲೆ ಈಗ ಸ್ವಲ್ಪ ಇದಕ್ಕೆ ಖಾರ ಉಪ್ಪು ಹಾಕತ್ತೀನಿ. ಒಂದು ಸ್ವಲ್ಪ ಈಗ ಅರಿಶಿನ ಹಾಕ್ಕೊಂಡೆ. ಅರಿಶಿನ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಖಾರ ಹಾಕ್ಕೊಂಡೆ, ಅಂದ್ರೆ ಕೆಂಪು ಖಾರ ಹಾಕ್ಕೊಂಡು ಈಗ ಇದನ್ನೆಲ್ಲ ತಿರುಗಾಡ್ಕೊಂಡು ಇದೇನು ಪಾಸ್ತಾನ ರೆಡಿ ಮಾಡಿದೆ. ಬೇಕಂದ್ರೆ ನೀವು ಚಾಟ್ ಮಸಾಲ ಮತ್ತು ಗರಂ ಮಸಾಲ ಯಾವ್ದು ಭೀ ಹಾಕ್ಕೋಬೋದು. ಯಾವುದನ್ನು ಹಾಕ್ಕೊಂಡಿಲ್ಲ. ಈಗೇನು ನಾವು ಸೋಸ್ಕೊಂಡಿದ್ದೀವಲ್ಲ ಪಾಸ್ತಾ, ಅದು ಫಸ್ಟಿಗೆ ನೋಡೋಣ ಗಂಟದಂಗೆ ಆಯಿತು, ಯಪ್ಪ ಹೆಂಗೆ ಆಗ್ತದೆ ಅಂದ್ಕೊಂಡಿದ್ದೆ. ಆಮೇಲೆ ಅದು ಹಿಂದಗಡೆ ಹಾಕಿ ತಿರ್ಗಾಡೋಣ ಹುಡಿ ಹುಡಿಯಾಗಿ ಬಿಟ್ಕೊಂತೆಲ್ಲ ಚೆಂದಾಗೈತೆ ನೋಡಿರಿ. ಪಾಸ್ತಾ ರೆಡಿ ಆಯಿತು, ಸೂಪರಾಗಿತ್ತು, ಟೇಸ್ಟಾಗಿತ್ತು. ಬಿಸಿ ಬಿಸಿ ಅಂತೂ ತೀರಾ ಟೇಸ್ಟ್ ಆಗ್ತಾಗಿತ್ತು. ಆಮೇಲೆ ಸ್ವಲ್ಪ ಟೊಮೆಟೊ ಕೆಚಪ್ ಇರ್ತದಲ್ಲ, ಟೊಮೆಟೊ ಕೆಚಪ್ ಹಾಕಿ ಸ್ವಲ್ಪ ತಿರ್ವಾಡ್ಕೊಂಡ್ಬಿಟ್ಟೆ. ಅದು ತೀರ ಮತ್ತೊಂಥರ ಟೇಸ್ಟ್ ಡಿಫ್ರೆಂಟ್ ಕೊಡಕತ್ತು. ಈಗ ನೋಡಿರಿ, ಮಯೋನೀಸ್ ಇತ್ತಂದ್ರೆ ಮಯೋನೀಸು ಹಾಕೋಬೋದು. ನಮ್ಮ ಕಡೆ ಮಯೋನೀಸ್ ಅದು ಏನಿದ್ದಿದ್ದಿಲ್ಲ. ಮಯೋನೀಸ್ ಆಯ್ತಂದ್ರೆ ಅದನ್ನು ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಆಗ್ತೈತಿ. ಮಯೋನೀಸ್ ಅದನ್ನು ಹಾಕಿಲ್ಲ, ಆದ್ರೆ ನಾ ಹಾಕಿ ಮಾಡೋದು ನೋಡಿದ್ದೆ, ಅದಕ್ಕಂದು ಹೇಳಕತ್ತೀನಿ. ಚಂದ ಆಗ್ತೈತಿ ಪಾಸ್ತಾ. ನಾವು ಒಂದು ಸಲ ಹೋಟೆಲ್ದಾಗ ತಿಂದಿದ್ದೀವಿ ಆರ್ಡ್ರ್ ಮಾಡಿಕೊಂಡು. ಆಮೇಲೆ ಇದು ಮನ್ಯಾಗ ಮಾಡ್ಕೊಂಡಿದ್ದು ಹೋಮ್ ಮೇಡ್ ಪಾಸ್ತಾ ಮಸ್ತಾಗಿತ್ತು, ಚಲೋ ಆಗಿತ್ತು. ನೀವು ತಂದು ತಿಂದು ಮಾಡಿಕೊಂಡು ತಿಂದು ನನಗೆ ಕಮೆಂಟ್ ಒಳಗೆ ಹೇಳ್ರಿ. ಟೇಸ್ಟ್ ಅಂತೂ ಸೂಪರಾಗಿತ್ತು. ನನ್ನ ಮಗಳಿಗಂತೂ ಮಮ್ಮಿ ಭಾಳ ಮಸ್ತಾಗೈತೆ ಮಮ್ಮಿ, ಮಸ್ತಾಗೈತೆ ಮಮ್ಮಿ ಅನ್ನಕತ್ತಿದ್ಲು. ಟೊಮೆಟೊ ಕೆಚಪ್ ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪನೇ ಇತ್ತು, ಅಷ್ಟೇ ಹಾಕ್ಕೊಂಡು ನಾನು ತಿನ್ಲಕತ್ತೀನಿ. ನನ್ನ ಮಗಳು ಹಾಕ್ಕೊಂಡು ಆಲ್ರೆಡಿ ಬ್ಯಾಟಿಂಗ್ ಶುರು ಮಾಡ್ಯಾಳ. ಇವತ್ತಿನ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಅಂತಿರೋ ಏನೋ ಸ್ನ್ಯಾಕ್ಸ್ ಅಂತಿರೋ ಏನು ಅನ್ಕೋತೀರ ಅನ್ಕೋರಿ. ಆಮೇಲೆ ಬಟ್ಟೆ ಇಷ್ಟೆಲ್ಲ ಭಾಳ ಬೇಕಾದ್ದು ಬೇಡದ್ದು ಎಕ್ಸ್ಟ್ರಾ ಏನು ಬಟ್ಟೆಗಳು ಇರ್ತಾವಲ್ಲ ಅವು ಅವೆಲ್ಲ ತೆಗೆದಿಟ್ಟು, ಆಮೇಲೆ ಬೇಕಾದಷ್ಟನ್ನೇ ನಾನು ಬಟ್ಟೆಗಳು ಇಟ್ಕೊಂಡು ಬೇಡದೆಲ್ಲನೂ ಮಷೇರಿ ಮಾಡಾಕ ಒರ್ಸಾಕ ಮಾಡ್ಬೇಕಂತಂದು ತೆಗೆದಿಟ್ಕೊಂಡಿನಿ. ನಾ ಎಲ್ಲಿ ಮ ಬಟ್ಟೆ ಮಡ್ಚ್ಕೊತಾನ ನನ್ನ ಮಗಳು ಏನು ಕಿತಾಪತಿ ಮಾಡ್ಯಾಳ ನೋಡ್ರಿ. ಅದೇನೋ ಮೊಬೈಲ್ದಾಗ ನೋಡ್ಯಾತ, ಏನು ತಲೆ ಹಾಕೋ ರಬ್ಬರ್ ಬ್ಯಾಂಡ್ ಇರ್ತದಲ್ಲ, ಅದು ಹಿಗ್ಗಿತ್ತಂದ್ರೆ ಈ ಥರ ಬಿಸ್ನೀರೊಳಗೆ ಹಾಕಿದ್ರೆ ಅದೇನೋ ಸಣ್ಣ ಆಗ್ತೈತಂತ ಅದೇನೋ ಎಕ್ಸ್ಪೆರಿಮೆಂಟ್ ಮಾಡಾಕತ್ತಾಳ. ಅದು ಮತ್ತು ವಿಡಿಯೋ ಮಾಡ್ಕೊತ ಮಾಡ್ಯಾಳ. ಮಮ್ಮಿ ನಾ ವಿಡಿಯೋ ಮಾಡಿ ನೋಡು ಅಂತಂದ್ಲು. ಅದಕ್ಕೆ ನಿಮಗೆ ನಾನು ಹೇಳಾಕತ್ತೀನಿ, ನನ್ನ ಮಗಳು ನನ್ನ ಮುಖಾಂತರ ಅವಳು ವಿಡಿಯೋ ಮಾಡೋದು ಕಲ್ತ್ಲು ನೋಡ್ರಿ. ತಲ್ಯಾಗಿನ ಬೌ ಇರ್ತಲ್ಲ, ಆ ತಲ್ಯಾಗಿನ ಬೌ ಹಿಗ್ಗಿರ್ತಾವಲ್ಲ, ಅದು ನೀರೊಳಗೆ ಹಾಕಿಬಿಟ್ಟೆ ಅಂದ್ರೆ ಅದು ಫುಲ್ ಇದು ಆಗ್ತದತ್ತ, ಏನು ಸಣ್ಣ ಆಗ್ತದತ್ತ. ಹಿ ಹಂಗಂದು ಅದೇನೋ ಮಾಡ್ಯಾಳ. ಅದೆಲ್ಲ ಚ ಎಕ್ಸ್ಪೆರಿಮೆಂಟ್ ಆಗೈತಿ, ಮಾಡಿದ್ದಕ್ಕೂ ಸಾರ್ಥಕ ಆಗೈತಿ. ನಾ ಎಲ್ಲ ಗ್ಯಾಸ್ ಕಡೆದು ಜಾಸ್ತಿ ಕಳ್ಸಂಗಿಲ್ಲ ಅಂದ್ರೂ ಏನಾರ ಏನೇನೋ ಅಲ್ಲಿ ಬಟ್ಟೆ ಮಚ್ ಮಡಚ್ಕೊತ ಕುಂತೀನಿ. ಇಲ್ಲಿ ತಾನು ಏನೋ ಮಾಡ್ಯಾಳ. ಮತ್ತು ಇದನ್ನು ಸುಡ್ತದಂಥೇಳಿ ಹೆಂಗೆ ಬಟ್ ಮಾಡಿ ಮಾಡಿ ಎಲ್ಲ ಹೆಂಗೆ ಮಾಡಿ ಮಾಡಿ ತೋರ್ಸ್ಲಕತ್ತಾಳ. ಈಗ ಸುಡ್ತದಂದು ಮತ್ತು ಸ್ವಲ್ಪ ತಣ್ಣ ನೀರೊಳಗೆ ಹಾಕ್ಬೇಕಂತ ಅದಕ್ಕೆ ಈ ಥರ ಒಂದು ನೀರಿನ ಬಾಟಲ್ ಕ್ಯಾಪ್ ಇರ್ತದಲ್ಲ, ಇಪ್ಪತ್ತು ಲೀಟ್ರ್ ನೀರಿನ ಬಾಟಲ್ ಕ್ಯಾಪ್ ತೊಗೊಂಡು ಆ ಕ್ಯಾಪ್ನ ಹಾಕಿ ಏನೇನೋ ಮಾಡಾಕತ್ತಾಳ ನೋಡ್ರಿ. ನಮ್ಮ ಸಿಂಕಿನ ಎಷ್ಟ್ ಮೆಸಿ ಮೆಸಿ ಆಗೈತಿ. ಇವಾಗ ಮಾವಿನ ಹಣ್ಣು ತೊಳ್ಕೊಂಡು ತೊಳ್ಕೊಂಡು ತಿಂತಾರಲ್ಲ, ಹಾಗಾಗಿ ಫುಲ್ ಸಿಂಕೆಲ್ಲ ಹೊಲಸಾಗಿಬಿಟ್ಟೈತಿ. ನಾ ಎಲ್ಲ ಮನೆ ಕ್ಲೀನ್ ಮಾಡ್ಕೋಬೇಕು ನಾನು. ಈಗ ನೋಡ್ರಿ ಹೆಂಗೆ ಮಾಡಾತ್ತಾಳ. ಏನಾರ ಒಂದು ಕಿತಾಪತಿ ಮಾಡ್ತಾಳೆ ಮನ್ಯಾಗ ಇದ್ಲಂದ್ರೆ. ಇಲ್ಲಿಕಂದ್ರೆ ಏನಾರೇ ನಿನ್ನೆ ಅವ್ರ ಅಜ್ಜ ಹೇಳಿದ್ರತ್ತೆ ಈ ಬತ್ತಿ ಮಾಡ್ಯಾಳ, ಅದು ಏನೇನೋ ಒಡೆದಿದ್ದು ಈ ಬತ್ತಿ ತೊಗೊಂಡು ಏನೇನೋ ಕಿತಾಪತಿ ಮಾಡಿ ಈ ಬತ್ತಿ ಮಾಡ್ಯಾಳ. ತೋರಿಸ್ತೀನಿ ನಿಮಗದು ನೆಕ್ಸ್ಟ್ ವ್ಲಾಗ್ನಾಗ ತೋರಿಸ್ತೀನಿ. ಈ ಬತ್ತಿ ಮಾಡ್ಯಾಳ. ಈಗ ಇದನ್ನು ಏನೋ ಮೊಬೈಲ್ದಾಗ ನೋಡಿಲ್ಲತ್ತ ಎಕ್ಸ್ಪೀರಿಯೆನ್ಸ್ ಮಾಡ್ಬೇಕಂತಂದು ಮಾಡಾಕತ್ತಾಳ ನೋಡ್ರಿ. ಏನೇನೋ ಮಾಡ್ಲಕತ್ತಾಳ, ಏನು ಮಾಡ್ತಾಳೆ ಏನೋ ಗೊತ್ತಿಲ್ಲ. ಆಮೇಲೆ ಇವತ್ತು ಸಂಜೆಗೆ ನಾಲ್ಕು ಗಂಟೆಗೆ ಕಂಟಿನ್ಯೂ ಆಯಿತು. ಸಂಜೆಗೆ ಈಗ ಸ್ನ್ಯಾಕ್ಸ್ ಮಾಡ್ಬೇಕಂತಂದು ಪಾನಿಪುರಿ ಮಾಡ್ಬೇಕಂತಂದು ಇದಕ್ಕೆ ಈಗ ಸ್ವೀಟ್ ಮಾಡ್ಕೊಳತ್ತೀನಿ. ಸ್ವೀಟ್ ಪಾನಿ ಹುಣ್ಚಿಕಾಯಿ ಬೆಲ್ಲ ಹಾಕಿ ಕುದಿಸ್ಕೊಂಡು ಸೋಸ್ಕೊಂಡು ತಕ್ಕೊಂಡಿನಿ. ಆಮೇಲೆ ಇಲ್ಲಿ ಪುದೀನ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಒಂದು ಐದರಿಂದ ಆರು ಸಣ್ಣ ಹಸಿಮೆಣ್ಸಿಕಾಯಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಹಾಕ್ಕೊಂಡು ಬಂದರೆ ಇದು ಸ್ಪೈಸಿ ಪಾನಿ ಆಕೈತಿ. ಈಗ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ನೋಡಿರಿ. ಈಗ ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೆ. ಈಗ ಇದನ್ನು ಸೋಸ್ಕೋತೀನಿ. ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ. ಆ್ಯಡ್ ಮಾಡಿಕೊಂಡು ಈಗ ನಾನು ಒಂದು ಚಾಣಿ ತೊಗೊಂಡು ಸೋಸ್ಕೊಂಡು ಬರ್ತೀನಿ. ಬರೀ ಇದ್ರ ನೀರಿಷ್ಟ ಬೇಕಾಗ್ತದ. ಒಂದು ಸ್ವಲ್ಪನ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಈಗ ಪಾನಿ ಮಾಡ್ಕೊಂಡು ಬಂದೀನಿ ನೋಡಿರಿ. ಈಗ ಪಾನಿ ರೆಡಿ ಆಯಿತು. ನಿಮ್ಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೋಬೋದು. ನಾನು ಈಗ ನೀರು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ, ಆಮೇಲೆ ಸ್ವಲ್ಪ ಗರಂ ಮಸಾಲೆ ಎರಡೂ ಹಾಕಿ ಈಗ ಮಿಕ್ಸ್ ಮಾಡ್ಕೋತೀನಿ. ಆಮ್ಚೂರು ಪೌಡ್ರ್ ಇತ್ತಂದ್ರೆ ಹಾಕ್ಕೋಬೋದು. ಆಮ್ಚೂರು ಪೌಡ್ರಕ್ಕೂ ಚಲೋ ಆಗ್ತೈತಿ ಟೇಸ್ಟ್. ಆಮ್ಚೂರು ಪೌಡ್ರ್ ಇದ್ದಿದ್ದಿಲ್ಲ, ಹಾಗಾಗಿ ಚ ಸ್ವಲ್ಪ ಚಾಟ್ ಮಸಾಲ ಆಮೇಲೆ ಗರಂ ಮಸಾಲೆ ಎರಡೂ ಹಾಕಿ ಈಗ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಎರಡು ಪಾನಿ ರೆಡಿ ಆಯಿತು. ಒಂದು ಸ್ಪೈಸಿ ಪಾನಿ ರೆಡಿ ಆಯಿತು, ಆಮೇಲೆ ಸ್ವೀಟ್ ಪಾನಿ ರೆಡಿ ಆಯಿತು. ಆಮೇಲೆ ಇಲ್ಲಿ ಒಂದು ಸ್ಟಫಿಂಗ್ ಮಾಡ್ಕೋಬೇಕಲ್ಲ, ಹಾಗಾಗಿ ಸ್ಟಫಿಂಗ್ ರೆಡಿ ಮಾಡ್ಕೋತೀನಿ. ಆಲ್ರೆಡಿ ಎರಡು ಆಲೂಗಡ್ಡೆ ಕುದ್ಸಾಕಿಟ್ಟೀನಿ. ಕುದಿಸ್ಕೊಂಡು ಆಮೇಲೆ ಸೊಪ್ಪಿ ತಗೊಂಡು ತೊಗೊಂಡು ಬಂದೀನಿ. ಇದನ್ನು ಫುಲ್ ಸ್ಮ್ಯಾಶ್ ಮಾಡ್ಕೋತೀನಿ. ಸ್ಮ್ಯಾಶ್ ಮಾಡ್ಕೊಂಡಿಂದ ಈಗ ನೋಡಿ ಈ ಥರ ಫುಲ್ ಸ್ಮ್ಯಾಶ್ ಮಾಡ್ಕೊಂಡೀನಿ. ಈಗ ಸ್ಮ್ಯಾಶ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಸೈಡಿಗೆ ಸ್ವಲ್ಪ ಸಣ್ಣಗೆ ಉಳ್ಳಾಗಡ್ಡಿನೂ ಕಟ್ ಮಾಡ್ಕೊಂಡು ಬರಬೇಕು. ಈಗ ನಾನು ಇದು ಸ್ಮ್ಯಾಶ್ ಮಾಡ್ಕೊಂಡಿಂದ ಫುಲ್ಲ ಈಗ ಸೈಡಿಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಬಂದೆ ನೋಡಿರಿ. ಕಟ್ ಮಾಡ್ಕೊಂಡಿಂದ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಮಸ್ ಪುಡಿ ಖಾರ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಇಷ್ಟನ್ನು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ಚೆಂದಾಗಿ ಕೈಲಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರ, ಉಪ್ಪು, ಉಳ್ಳಾಗಡ್ಡಿ ಎಲ್ಲನೂ ಒಂದೇ ಲೆವೆಲಾಗಿ ಕೂಡ್ಕೋಬೇಕು. ಕೂಡ್ಕೊಂಡಾದ್ಮೇಲೆ ಈಗ ಸ್ಟಫಿಂಗು ರೆಡಿ ಆಯಿತು. ಈಗ ಇವು ರೆಡಿಮೇಡ್ ಪಾನಿಪುರಿ ಸಿಗ್ತಾವಲ್ಲ ರೀ, ಅವು ಪೂರಿ ತ ತಂದಿದ್ದೆ. ಅವು ಪೂರಿ ತೊಗೊಂಡು ಈಗ ಎಣ್ಣೆ ಒಳಗೆ ಕರ್ಲಿಕತ್ತೀನಿ. ರೆಡಿನೇ ಪಾನಿಪುರಿ ಸಿಗ್ತಾವೆ, ಅವು ತೊಗೊಂಡು ಬಂದು ಈಗ ನಾನು ಕರ್ಕೊಂಡು ರೆಡಿ ಆಯ್ತು ನೋಡಿರಿ. ಆಲ್ಮೋಸ್ಟ್ ಎಲ್ಲನೂ ಆಯಿತು ಪಾನಿಪುರಿ. ಇಷ್ಟೆಲ್ಲ ಪ್ರೊಸೀಜರ್ ಆಯಿತು. ನಾ ಯಾವಾಗಲೂ ಅದು ಪಾನಿಪುರಿದು ಮಸಾಲೆನೇ ಸಿಗ್ತಿತ್ತು, ಅದು ತಂದು ಜಸ್ಟ್ ನಾರ್ಮಲ್ ನೀರು ಹಾಕಿದ್ರೆ ಮುಗೀತಿತ್ತು. ಅದು ನಂಗೆ ಮನೆ ಸಿಗಲಿಲ್ಲ ತಂದು ಅದಕ್ಕೆ ಈ ಥರ ಮಾಡೀನಿ. ಪಾನಿಪುರಿ ನನಗಂತೂ ಫೇವ್ರೇಟ. ಡೈಲಿ ಕೊಟ್ಟರು ಡೈಲಿ ತಿಂತೀನಿ. ನಾ ಕಾಲೇಜ್ ಡೇಸಾಗಲ್ಲೂ ಡೈಲಿ ಕಾಲೇಜಿಂದ ಹೊರಗೆ ಹೋಗ್ಬೇಕಾದ್ರೆ ಡೈಲಿ ಒಂದು ಪ್ಲೇಟ್ ತಿಂದೇ ಹೋಗ್ತಿದ್ದೆ. ಅಷ್ಟು ಫೇವ್ರೇಟ್ ನನಗೆ.
ಬಿಜಾಪುರಕ್ಕೆ ಹೋದ್ರೆ ಫಿಕ್ಸ್ ಪಾನಿಪುರಿ ತಿಂದೆ ಬರೋದು, ಬರಾಕರ ತಿಂದು ಬರೋದು, ಇಲ್ಲಿಗೆ ಹೋಗಾಕರ ತಿಂದು ಬರೋದು. ಅಷ್ಟು ಫೇವ್ರೇಟ್ ಪಾನಿಪುರಿ. ಯಾರಿಗೆಲ್ಲ ಪಾನಿಪುರಿ ಇಷ್ಟ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಪಾನಿಪುರಿ, ಕಚೋರಿ ಇವೆಲ್ಲ ಫೇವ್ರೇಟ್. ನಮ್ಮ ಮೊದಲೆಲ್ಲ ಭಾಳ ತಿಂತಿದ್ದೀವಿ. ಬರ್ರಿ ಈಗ ಮನೆಯಲ್ಲಿ ಪಾನಿಪುರಿ. ಈಗ ಇದೇನೋ ಟಿ ವ್ಯಾಗ ಅದು ಇದು ಹೇಳಿದ ಮೇಲೆ ತಿನ್ನಕ್ಕೆ ಒಂಥರ ಅನ್ಸಕತ್ತದ, ಹಾಗಾಗಿ ಜಾಸ್ತಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನಕತ್ತೀವಿ. ಬರ್ರಿ, ಯಾರಿಗೆಲ್ಲ ಪಾನಿಪುರಿ ಇಷ್ಟ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ನನಗಂತೂ ಎಡಿಟ್ ಮಾಡೋಕ್ರು ಬಾಯಾಗ ಬಂದು ನೀರು ಬಂದಂಗೆ ಆಗತ್ತು, ಅಷ್ಟು ಪಾನಿಪುರಿ ಫಿದಾ ಆದೀನಿ ನಾನು. ಇವತ್ತು ನನ್ನ ಮಗಳ ಬರ್ತಡೇ
ಆಕಿದು ಬರ್ಡೇ ಐತಿ ನೋಡ್ರಿ. ಬರ್ಡೇ ಸೆಲೆಬ್ರೇಷನ್ ಯಾವ ಥರ ಮಾಡ್ಕೊಳೋದು. ಅವಳ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ನಗುದೇ ನಗುದು, ಅದು ಅದೇನು ಸ್ಪಾರ್ಕ್ ಹಚ್ಚದ್ಲಲ್ಲ, ನಗುದೇ ನಗುದು, ಅಷ್ಟು ನಗು ಬರಾಕತ್ತಿತ್ತು. ಆ ಪಪ್ಪ ಚಡ್ಚನ್ಗೆ ಹೋಗಿದ್ರು, ಕೇಕ್ ತಂದಿದ್ರು. ಹಂಗಾಗಿ ಸೆಲೆಬ್ರೇಷನ್ ಮಾಡ್ಕೊಳಕತ್ತಾಳ. ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ತೀವಿ, ನಾವೇನು ಜೋರು ಮಾಡಂಗಿಲ್ಲ. ಅವಳಿಗೆ ನಾವೇನು ಗಿಫ್ಟ್ ಕೊಟ್ಟೇವಂದ್ರೆ ಒಂದು ಕಡೆ ಹೋಗೋದೈತಿ, ಇನ್ನು ರೀಸೆಂಟ್ಲಿ ಒಂದು ಟೂ ತ್ರೀ ಡೇಸ್ ಒಳಗೆ ಹೋಗೋರಿದ್ದೀವಿ. ಹಾಗಾಗಿ ಅದನ್ನೇ ಒಂದು ಆಕಿಗೆ ಗಿಫ್ಟ್ ಕೊಡೋರಿದ್ದೀವಿ. ಅಲ್ಲಿ ಈಗಾಗಲೇ ಬುಕ್ ಆಗೈತಿ, ಟ್ರೈನ್ ಬುಕ್ ಆಗೈತಿ. ಒಂದು ಕಡೆ ಹೊಂಟೇವಿ, ಎಲ್ಲಿ ಹೊಂಟೇವಿ ಅನ್ನೋದು ನೆಕ್ಸ್ಟ್ ವ್ಲಾಗ್ನಾಗ ನಿಮ್ಗೆ ಬರ್ತೈತಿ. ಈಗ ಎಲ್ಲ ಫ್ರೆಂಡ್ಸ್, ಇನ್ನೂ ಒಂದಿಷ್ಟು ಜನ ಫ್ರೆಂಡ್ಸ್ ಮಿಸ್ ಆಗ್ಯಾರ, ಊರಿಗೆಲ್ಲ ಹೋಗಿದ್ರು. ಹಾಗಾಗಿ ಸ್ವಲ್ಪ ಜನ ಫ್ರೆಂಡ್ಸ್ ಕರೆದು ಸೆಲೆಬ್ರೇಷನ್ ಮಾಡಿದ್ವಿ. ಪ್ರತಿ ವರ್ಷ ಪ್ರತಿ ಯಾರದೇ ಬರ್ತಡೇ ಆಗಲಿ ಆ್ಯನಿವರ್ಸರಿ ಆಗಲಿ ಇಷ್ಟೇ ಸೆಲೆಬ್ರೇಷನ್. ಆ್ಯನಿವರ್ಸರಿಗಂತೂ ನಾವು ಯಾರೂ ಸೆಲೆಬ್ರೇಷನ್ ಯಾರಿಗೂ ಕರೆಯಂಗಿಲ್ಲ. ನಮ್ಮ ಮಕ್ಕಳು ನಾವು, ನಮ್ಮ ನೆಗೆಣಿ ಮಕ್ಕಳು ಇಬ್ಬರು ಬರ್ತಾರೆ, ಅಷ್ಟೇ ನಾವು ನಾ ಅಷ್ಟು ನಾಲ್ಕೈದು ಜನ ಸೆಲೆಬ್ರೇಷನ್ ಮಾಡಿಬಿಡ್ತೇವೆ. ಅವ್ರಿಗೇನು ಇಷ್ಟ ಆಗ್ತದೆ ಅದನ್ನು ಫುಡ್ ಮಾಡೋದು, ಅವ್ರಿಗೇನು ಇಷ್ಟ ಆಗ್ತದೆ ಅದು ತಿನ್ನಿಸೋದು, ಅಷ್ಟು ಮಾಡಿ ಸಂಜೆಗೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡೋದು ಅಷ್ಟೇ. ಇಷ್ಟೇ ನಮ್ಮ ಮನೆಯೊಳಗಿನ ನಾವು ಬರ್ತಡೇ ಪಾರ್ಟಿ ಸೆಲೆಬ್ರೇಷನ್ ಮಾಡೋದು. ನೀವು ಯಾವ ಥರ ಮಾಡ್ತೀರ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ ಅಂತಂದು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತು ಪುದೀನ ರೈಸ್ ಮಾಡಿದ್ದೆ, ಮತ್ತು ಕೇಸರಿ ಹಾಕಿ, ಅಂದ್ರೆ ಆರೆಂಜ್ ಪಿಂಕ್ ಕಲರ್ದು ಕೇಸರಿ ಅಂದ್ರೆ ಶಿರಾ ಮಾಡಿದ್ದೆ. ಕೇಕಿಗೆ ಪಿಂಕ್ ಕಲರ್ ಹಾಕಿ ಶಿರಾ ಮಾಡು ಮಮ್ಮಿ ಅಂದಿದ್ಲು, ಪಿಂಕ್ ಕಲರ್ ಹಾಕಿ ಶಿರಾ ಮಾಡಿದ್ದೆ. ಇಷ್ಟೇ ನೋಡಿರಿ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching. Bye bye.